ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ ಹರಿಕಥಾಮೃತ ಸಾರದಲ್ಲಿ ಇಪ್ಪತ್ತೊಂಬತ್ತನೇ ಸಂಧಿ ಅಣುತಾರತಮ್ಯ ಸಂಧದಲ್ಲಿ ಸಂಧಿಯಲ್ಲಿ ಪ್ರಶ್ನೆಯನ್ನು ಕೇಳಲಾಗುತ್ತೆ. ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಹೇಳಿ.
ಶ್ರೀದೇವಿ ಜಗನ್ನಾಥ,
ಶ್ರೀದೇವಿ ಜಗನ್ನಾಥ. ಓಕೆ, ಇಲ್ಲೇ ಇದ್ದೀರಿ ತಾವು, ಪದ್ಮನಾಭನಗರ ಅಲ್ಲ?
ಪದ್ಮನಾಭನಗರ.
ಮೊದಲನೇ ಪ್ರಶ್ನೆ ತಮಗೆ, ಪರಮೇಷ್ಠಿ ಪವನರು ಕಡಿಮೆ ಎಂದರೆ ಏನರ್ಥ? ಪರಮೇಷ್ಠಿ ಪವನರು ಕಡಿಮೆ ಎಂದರೆ ಏನರ್ಥ?
ಪರಮೇಷ್ಠಿ ಪವನರು ಎಂದರೆ ಪ್ರಕೃತಿ ಎಂದು ಕರೆಯಲ್ಪಡುವ ಲಕ್ಷ್ಮೀದೇವಿ
ಹ್ಮ್
ಎಂದರ್ಥ.
ಲಕ್ಷ್ಮೀದೇವಿ ಕಡೆ ಕರೆಕ್ಟು. ದೇವರಿಗೆ ಈಗ ಇವರನ್ನ ಕಡಿಮೆ ಅಂದರು, ಪರಮೇಷ್ಠಿ ಪವನರು ಕಡಿಮೆ ಅಂದರೆ ಏನರ್ಥ? ಇನ್ನೊಂದ್ಸಲಿ ಹೇಳಿ.
ಪರಮೇಷ್ಠಿ ಪವನರು ಎಂದ ಪ್ರಕೃತಿಯನ್ನು ಕರೆಯಲ್ಪಡುವ ಲಕ್ಷ್ಮೀದೇವಿ ಎಂದರ್ಥ.
ಲಕ್ಷ್ಮೀದೇವಿಗಿಂತ ಕಡಿಮೆ ಎಂದು ಅರ್ಥ ಅಲ್ವಾ?
ಲಕ್ಷ್
ಲಕ್ಷ್ಮೀದೇವಿ ಮೇಲಿನ ಸ್ಥಾನದಲ್ಲಿರುವವರು, ಪ್ರಕೃತಿ.
ಪ್ರಕೃತಿ ಪ್ರಕೃತಿ ಎಂದು ಕರೆಯಲ್ಪಡುವ ಲಕ್ಷ್ಮೀದೇವಿಗಿಂತ ಕಡಿಮೆ ಎಂದರ್ಥ.
ಸರಿಯಾದ ಉತ್ತರ. ಲಕ್ಷ್ಮೀದೇವಿನೇ ಹಿಡ್ಕೊಂಡ್ಬಿಟ್ಟಿದ್ರಿ, ಬಿಟ್ಟು ಮುಂದೆ ಹೋಗಲಿಲ್ಲ ನೀವು. ಓಕೆ, ಹ್ಞೂ ಈಗ ಮುಂದಿನ ಪ್ರಶ್ನೆಗೆ ನಾ ಹೋಗ್ತಾ ಇದ್ದೀನಿ. ಹಾಂ, ಬರಲಾ? ಕಾಮನ ಕುವನ ಕುವನರಿಗೆ ಕಾಮನ ಕುವನರಿಗೆ ಸಮಾನರು ಯಾರು?
ರತಿ ಸತೀದೇವಿಯರು ಮತ್ತು ದಕ್ಷ ಪ್ರಜಾಪತಿ ಮತ್ತು ಬೃಹಸ್ಪತ್ಯಾಚಾರ್ಯರು ಸ್ವಯಂಭೂ ಮನುಗಳು.
ಓಹೋ, ಇನ್ನೊಂದ್ಸತಿ ಹೇಳ್ಬಿಡಿ.
ರತಿ ಸತೀದೇವಿಯರು, ದಕ್ಷ ಪ್ರಜಾಪತಿ, ಬೃಹಸ್ಪತ್ಯಾಚಾರ್ಯರು ಮತ್ತು ಸ್ವಯಂಭೂ ಮನುಗಳು.
ಹ್ಞೂ ಸರಿಯಾದ ಉತ್ತರ. ಅಂದರೆ ನಿಮಗೆ ಪ್ರ ಪ್ರಶ್ನೆಗಿಂತ ಸ್ವಲ್ಪ ಉತ್ತರ ದೊಡ್ಡದಾಗಿದ್ದರೆ ನೀಟಾಗಿ ಹೇಳ್ತೀರಿ ಅಂದಂಗಾಯ್ತು. ಚಿಕ್ಕದಿದ್ಬಿಟ್ರೆ ಕಷ್ಟ. ನೋಡ್ರಿ, ಎಷ್ಟು ಸರಿಯಾಗಿ ಹೇಳಿದ್ರಿ.
ಸ್ಟೇಜ್ ಫಿಯರ್ ಸ್ಟೇಜ್ ಫಿಯರ್ ಇದೆ.
ಶಚಿ, ರತಿದೇವಿ, ಹೆದರ್ಬೇಡಿ, ನಾನಂತಲೇ ಇರೋದಿಲ್ಲ. ದಕ್ಷ ಪ್ರಜಾಪತಿ, ಬೃಹಸ್ಪತ್ಯಾಚಾರ್ಯರು ಮತ್ತು ಸ್ವಯಂಭೂಮನವರು ಹ್ಞೂ ಅಂತ ಹೇಳಿದರೆ ಸರಿಯಾದ ಉತ್ತರ. ಓಕೆ. ನೀರೋಳು ಮುಳುಗಿದೆಯಂತೆ ದೊಡ್ಡ ಭಾರಗಿರಿಯ ಪೊತ್ತೆಯಂತೆ, ನೀರೋಳು ಮುಳುಗಿದೆಯಂತೆ ದೊಡ್ಡ ಭಾರ ಬೆನ್ನಲಿ ಪೊತ್ತೆಯಂತೆ, ಗಡ್ಡೆ ಬೇರು ಗೆಣಸು ಮೆದ್ದೆಯಂತೆ, ಆಹಾ ಮೂರೆರಡರಿಯದ ತರಳನ ಮಾತಿಗೆ ಘೋರ ದಾನವರ ಸಂಹಾರ ಮಾಡಿದೆಯೆಂದು ಕೇಳಿದೆ, ನಿನ್ನಯ ಸುದ್ದಿ ಕೇಳಿದೆ. ಏನಂದ್ರೆ ಪರಮಾತ್ಮನನ್ನ ಯಾವ್ಯಾವ ರೀತಿ ಹೇಳ್ತಾ ಇದ್ದಾರೆ ಇಲ್ಲಿ ಯಾರು? ದಾಸವರೆಣ್ಯರು ಯಾವ್ಯಾವ ರೀತಿ ಹೊಗಳ್ತಾ ಇದ್ದಾರೆ. ಹಂಗಿದ್ದಿ ಹಿಂಗಿದ್ದಿ ಅಂತ ಕೇಳಿದೆ, ಇದು ಮಾಡಿದೆ ಅಂತ ಯಾಕೆ ಹೇಳ್ತಾರಂದ್ರೆ ಪರಮಾತ್ಮನನ್ನು ನೆನೆಸೋದು ಅಂದರೆ ಅವನನ್ನು ಗುಣಗಾನ ಮಾಡೋದು. ಯಾವ ರೀತಿ ಮಾಡಿದರೂ ಈಗ ಬೈತಿರ್ತಾರೆ ಪರಮಾತ್ಮನನ್ನು, ಅದಕ್ಕೇನಂತಾರೆ?
ನಿಂದಾ ಸ್ತುತಿ, ಅಲ್ಲೂ ಸ್ತುತಿನೇ ಒಂದು ಅಲ್ವಾ? ನೀನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಆಮೇಲೆ ಘೋರ ಸ ಇವನ್ನ ಸಂಹಾರ ಮಾಡಿದೆ ಅಂದರೆ ಇಂಥವೆಲ್ಲ ಅವನು ಏನಂದರೆ ಲೀಲಾಜಾಲವಾಗಿ ಮಾಡ್ತಕ್ಕಂಥ ಪರಮಾತ್ಮ ಒಬ್ಬನೇ. ಹೌದಾ? ಮುಂದೆ ಹೋಗೋಣ. ಸುಮನ ಸಾಸ್ಯರು, ಸುಮನ ಸಾಸ್ಯರು ಯಾರು? ಸುಮನ ಸಾಸ್ಯ ಯಾರು?
ದೇವತೆಗಳಿಂದ ಸ್ಥಾನಪನ್ನರಾದ ಅಗ್ನಿದೇವರು.
ಹ್ಞೂ ಇನ್ನೊಂದ್ಸತಿ.
ದೇವತೆಗಳಿಂದ ಸ್ಥಾನಪನ್ನರಾದ ಅಗ್ನಿದೇವರು.
ದೇವತೆಗಳಿಗೆ ಮುಖ ಸ್ಥಾನಾಪನ್ನರಾದ ಅಗ್ನಿದೇವರು.
ದೇವತೆಗಳು
ಅಂದರೆ ಅಗ್ನಿದೇವರಿಗೆ ಅಗ್ನಿದೇವರಿಗೆ ಎಲ್ಲಿಂದ ಬರ್ತಾ ಇರುತ್ತೆ ಇದು ಅಗ್ನಿ? ಪರಮಾತ್ಮನನ್ನ ಈ ಇದರಲ್ಲಿ ತೋರಿಸ್ತಾರಲ್ಲ, ಏನೋ ವಿಶ್ವರೂಪದಲ್ಲಿ ಅಗ್ನಿ ಬಾಯಿಂದ ಅಲ್ವಾ? ಅದಕ್ಕೆ ದೇವತೆಗಳಿಗೆ ಮುಖ ಸ್ಥಾನಪನ್ನರಾದ, ಮುಖದಲ್ಲಿ ಸ್ಥಾನವನ್ನು ಕೊಟ್ಟಂಥ ಪರಮ ಇದು ಅಗ್ನಿದೇವರಿಗೆ. ಎಲ್ಲಿ?
ಮುಖಸ್ಥಾನ
ಮುಖದಲ್ಲಿ. ಅದಕ್ಕೆ ಏನಂತಾರೆ? ಮುಖಸ್ಥಾನಪನ್ನರಾದ ಅಗ್ನಿದೇವರು ಅಂತ ಸರಿಯಾದ ಉತ್ತರ.
ಪನ್ನ
ಇನ್ನು ಕೊನೆ ಪ್ರಶ್ನೆಗೆ ಬಂದ್ಬಿಡೋಣ. ನಿತ್ಯ ಬದ್ಧರೊಳಗೆ ಮುಖ್ಯನು ಯಾರು? ನಿತ್ಯ ಬದ್ಧರೊಳಗೆ ಮುಖ್ಯನು ಯಾರು?
ನಿತ್ಯಬದ್ಧರೊಳಗೆ ಮುಖ್ಯನೂ ಆದ ಪುರಂಜನ.
ಇನ್ನೊಂದು ಸ್ವಲ್ಪ ಜೋರಾಗಿ.
ನಿತ್ಯಬದ್ಧರಾದ
ಹಾಂ, ಯಾರು ಹೇಳ್ಬಿಡಿ ಸಾಕು.
ಪುರಂಜನ.
ಪುರಂಜನ ಸರಿಯಾದ ಉತ್ತರ. ನಿತ್ಯ ಬದ್ಧನಾಗಿದ್ದಂಥ ಇದು ಏನಂತ ಹೇಳ್ತಾರೆ? ಪುರಂಜನ ಅಂತ ಹೇಳ್ತಾರೆ. ನೀವು ಏನು ಮಾಡ್ಕೊಂಡಿದ್ದೀರಮ್ಮ ಇದರಲ್ಲಿ? ಹೌಸ್ ವೈಫ್, ಆರಾಮಾಗಿ ರಾಮಕೃಷ್ಣ ಅಂತ ಅಲ್ವಾ? ಒಳ್ಳೆಯದು. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮತ್ತು ಇಲ್ಲಿ ಭಜನಾ ಮಂಡಳಿಯವರೆಗಂತೂ ಇದ್ದೇ ಇರ್ತೀರಲ್ವಾ ಭಜನೆ ಮತ್ತು ಈ
ನಾ ಶಿವಮೊಗ್ಗದವರು, ಬಂದ ಎಂಟು ವರ್ಷ ಆಯಿತು.
ಎಂಟು ವರ್ಷ ಆಯಿತು
ಇಲ್ಲಿ ಈ ಪದ್ಮಾವತಿ ಭಜನಾ ಮಂಡಳಿ ಸೇರಿ ಅವರಿಂದ ಸ್ವಲ್ಪ ಧೈರ್ಯ ಬಂದಿದೆ.
ಸೇರ್ಕೊಂಡಿದ್ದೀರ. ಧೈರ್ಯ ಮತ್ತು
ತುಂಬ ಚೆನ್ನಾಗಿ ಹಾಡು ಹೇಳ್ಕೊಡ್ತಾರೆ ಅವರು, ಧೈರ್ಯ ತುಂಬ್ತಾರೆ.
ಹಾಡು, ಹಾಂ, ಹಾಡಿನ ಜೊತೆಗೆ ಹರಿಕಥಾಮೃತಸಾರ ಅವ್ರಿಗೆ ಭಾಳ ಮೊದಲಿಂದ ನಮಗವರು ಏನಂದರೆ ತಾಯಿ ಸಮಾನ.
ಅದು ಅಲ್ಲಿಯೂ ಹೇಳ್ತಿದ್ದೆ, ಶಿವಮೊಗ್ಗದಲ್ಲೂ ಹೇಳ್ತಿದ್ದೆ.
ಅವರು ತುಂಬ ಅಧ್ಯಯನ ಇದು ಎಲ್ಲದರಲ್ಲೂ ಇದ್ದಾರೆ ಅವರು. ಅದರಿಂದ ಅದನ್ನು ಕೂಡ ಕಲಿತಾ ಇದ್ದೀರಿ ನೀವು ಅವರಿಂದ ಅಲ್ವಾ? ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳಮ್ಮ.